ಈ ಜೈಲ್ದು ಭಾಳ ಮಜಾ ಇದೆ. ಊಟ ಸರಿ ಇಲ್ಲ, ಬೆಡ್ ಕೊಡಿ, ಆಮೇಲೆ ಅದೇನದು ಅದೇನದು ಸೊಳ್ಳೆ ಸೊಳ್ಳೆ ಪರದೆ ಕೊಡಿ, ಟಿ ವಿ ಕೊಡು, ಫ್ಯಾನ್ ಕೊಡು, ಎ ಸಿ ಕೊಡು, ಡ್ಯಾಶು ಕೊಡು, ಡ್ಯಾಶ್ ಕೊಡು ಅಂತ ಹೇಳಿ ಒಂದು ಕೆಲಸ ಮಾಡ್ಬೋದಲ್ಲ.
ಕಾಟ ಹಾಂ
ಯಾರು ಒಂದು ಪ್ರಪೋಸಲ್ ಹಾಕಿ ಒಂಥರ ಕ್ರಾಂತಿಕಾರಿಯಾಗಿ ಖಾಸಗಿಯವರೊಬ್ರು ಯಾರು ಒಬ್ಬರು ಒಂದು ಒಂದು ಎಕರೆನಲ್ಲೋ ಎರಡು ಎಕರೆನಲ್ಲೋ ಒಂದು ಇನ್ನೂರೈವತ್ತು ರೂಮ್ ಕಟ್ಬಿಡೋದಪ್ಪ, ಹೋಟೆಲ್ ಟೈಪಲ್ಲಿ ಎಲ್ಲ ಫೆಸಿಲಿಟೀಸ್ ಇರೋ ಥರ.
ಹಾಂ ಕಟ್ಬಿಟ್ರೆ ಹಾಂ
ಆ ಹೋಟೆಲನ್ನು ಜೈಲ್ ಅಂತ ಡಿಕ್ಲೇರ್ ಮಾಡ್ಬಿಡೋದು. ಯಾರ್ಯಾರಿಗೆ ಶಕ್ತಿ ಇದೆ ಅವರಲ್ಲಿ ತಗೊಂಡಿರ್ಬೋದು ರೂಮಲ್ಲಿ.
ನನಗೇನು ತುಂಬಾ ಇಷ್ಟ ಆಯ್ತು. ಕಾನ್ಸೆಪ್ಟ್.
ಜೈಲು ಅಂತ ಯಾಕೆ
ಜೈಲೇ
ಹೋಗೋದು ಏನಕ್ಕೆ ಸರ್ ಅಲ್ಲಿ? ನಾನು ಟ್ರಿಪ್ ಹೋಗಿದ್ದಾರೆ,
ಬ್ಯೂಟಿಫುಲ್ ಪಾಯಿಂಟ್.
ಬೇರೆದಕ್ಕೆಲ್ಲ ಏನು ಹಂಗಾರೆ? ಹಂಗಾರೆ ಬೇರೆದಕ್ಕೆಲ್ಲ ಏನು?
ಯಾಕೆ ಕೊಡಬೇಕು ವ್ಯವಸ್ಥೆಗಳು?
ಅಲ್ಲ, ಗೊತ್ತಿಲ್ಲ, ಕೋರ್ಟ್ ಏನೋ ತೀರ್ಮಾನ ಮಾಡುತ್ತೆ, ಅದಕ್ಕೆ ಅವ್ರಿಗೇನೋ ಇರುತ್ತೆ ಗೈಡ್ಲೈನ್ಸಲ್ಲಿ.
ಆರೋಗ್ಯ ಸಮಸ್ಯೆ ರಾಷ್ಟ್ರದಲ್ಲಿ.
ಅಲ್ಲ, ಅದು ಒಳ್ಳೆ ಐಡಿಯಾ ಅಂತ ಪ್ರೈವೇಟವ್ರು ಕೊಟ್ಬಿಟ್ರೆ ಸ್ವೀಟ್ ರೂಮ್ ಬೇಕಾದ್ರೆ ಸ್ವೀಟ್ ರೂಮು, ಆರ್ಡಿನರಿ ರೂಮ್ ಬೇಕಾದ್ರೆ ಆರ್ಡಿನರಿ ರೂಮು, ಡಬಲ್ ಕಾಟ್ ಬೇಕಾದ್ರೆ ಡಬಲ್ ಕಾಟು, ಸಿಂಗಲ್ ಬೇಕಾದ್ರೆ ಸಿಂಗಲ್ಲು ಎಲ್ಲ ಮಾಡ್ಬಿಟ್ಟು ಬ ಕೊಟ್ಬಿಡೋದಪ್ಪ.
ಹ್ಞೂ
ಅವ್ರು ದುಡ್ಡು ಕಟ್ಕೋಬೇಕಪ್ಪ, ಸರ್ಕಾರ ಕೊಡೋಂಗಿಲ್ಲ.
ಓಕೆ, ಇವರೇ ಕಟ್ಕೊಳ್ಳೋದು, ಯಾವ್ದು ಬೇಕು
ಬಟ್ ಅದನ್ನು ಜೈಲು ಅಂತ ಡಿಕ್ಲೇರ್ ಮಾಡ್ಬಿಡೋದು,
ಎಲ್ಲ ಫೆಸಿಲಿಟಿ ಇರುತ್ತೆ, ಬಟ್ ಜೈಲು
ಯಾರು ಹೊರಗೆ ಬರೋಂಗಿಲ್ಲ, ಜೈಲೇ.
ಹ್ಞೂ ನಂತರ ಸ್ಪೆಷಲ್ ಆಗಿರುತ್ತೆ.
ಹ್ಞೂ ಸುಮ್ಮನೆ ಯೋಚನೆ ಮಾಡಿ, ಕ್ರಾಂತಿಕಾರಿಯಾಗಿ ಯೋಚನೆ ಮಾಡಿ.
ಮಹರ್ಷಿ.
ಎಲ್ಲ ಚೇಂಜ್ ಬೇಕು ಜನಕ್ಕೆ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.